ಮಾನವೀಯ ಗುಣ ಇರುವ ಸಂಸ್ಕೃತಿ ಕೃಷ್ಣಾ ತೀರದಲ್ಲಿದೆ. ಇಲ್ಲಿಯ ಜನರು ಬಹಳ ಶ್ರಮಜೀವಿಗಳು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. Vijayapur ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕೃಷ್ಣಾನಗರದಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ರೈತರಿಗೆ ಪರಿಹಾರ ವಿತರಿಸಿ ಮಾತನಾಡುತ್ತಾ, ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷವಾಗಿದೆ. ಇಷ್ಟು ವರ್ಷ ನಿಮಗೆ ಆದ ಅನ್ಯಾಯ ಸರಿಪಡಿಸುವ ಅವಕಾಶ ನನಗೆ ಸಿಕ್ಕಿದೆ. ಕೃಷ್ಣಾ ತೀರದ ಜನರು ಬಹಳ ಶ್ರಮಜೀವಿಗಳು ಎಂದು ಹೊಗಳಿದರು. ಕಾಯಕ ನಿಷ್ಠೆ, ಪ್ರಾಮಾಣಿಕತೆ ಇರುವ ಸಮುದಾಯ ಬಹಳ ಕಡಿಮೆ. ಮಾನವೀಯ ಗುಣ ಇರುವ ಸಂಸ್ಕೃತಿ ಕೃಷ್ಣಾ ತೀರದಲ್ಲಿದೆ ಎಂದು ಹೇಳಿದರು. ಕೃಷ್ಣೆಯ ನೀರು, ಕೃಷ್ಣಾ ತೀರದ ಮಣ್ಣು ಇವು ದೇವರು ಕೊಟ್ಟ ವರ. ಇಲ್ಲಿ ಬೆಳೆದ ಬೆಳೆಗಳು ಅತ್ಯಂತ ಗುಣಮಟ್ಟದ್ದಾಗಿರುತ್ತವೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ ಎಂದರು. ಇಲ್ಲಿ ಹೈನುಗಾರಿಕೆಯಿಂದ ಬರುವ ಹಾಲು ಅತ್ಯಂತ ಫ್ಯಾಟ್ ಹೊಂದಿದೆ. ಇನ್ನೊಂದು, ಇಲ್ಲಿನ ಕಬ್ಬು ಅತ್ಯಂತ ಸಿಹಿ ಹೊಂದಿದ್ದು ಹೆಚ್ಚು ಇಳುವರಿ ಬರುತ್ತದೆ. ನೈಸರ್ಗಿಕ ಸಂಪತ್ತನ್ನು ಕೊಟ್ಟ ಭಗವಂತಗೆ ನಾವು ಕೃತಜ್ಞತರಾಗಿರಬೇಕು. ಇಲ್ಲಿನ ನೀರು, ಮಣ್ಣಿಗೆ ನಿಮ್ಮ ಪ್ರಾಮಾಣಿಕತೆಯ ಬೆವರು ಸೇರಿದ್ದರಿಂದ ಭೂತಾಯಿಯು ಸಂಪತ್ತನ್ನು ಕೊಡುತ್ತಿದ್ದಾಳೆ. ಈಗ ನೀರಾವರಿ ಒಂದು ಹಂತಕ್ಕೆ ಬರುತ್ತಿದೆ ಎಂದರು. ನಾನು ನೀರಾವರಿ ಸಚಿವನಾಗಿದ್ದಾಗ ಎ ಮತ್ತು ಬಿ ಎಂಬ ವರ್ಗೀಕರಣವನ್ನು ಲೆಕ್ಕಿಸದೆ, ಸುಪ್ರೀಂ ಕೋರ್ಟ್ ಏನನ್ನುತ್ತದೆ ಎಂಬ ವಿಪಕ್ಷದ ಎಚ್ಚರಿಕೆಗೆ ಮಣಿಯದೆ ಕೃಷ್ಣಾ ಜಲಾಶಯದ ಎಲ್ಲ ಯೋಜನೆಗಳಿಗೆ ಮಂಜೂರಾತಿ ಒದಗಿಸಿ ಕಾಮಗಾರಿಗೆ ಚಾಲನೆ ನೀಡುವ ದಿಟ್ಟ ನಿರ್ಧಾರ ಕೈಗೊಳ್ಳಲಾಯಿತು. ಈ ನಿರ್ಧಾರವನ್ನು ಪ್ರಜ್ಞಾಪೂರ್ವಕವಾಗಿಯೇ ತೆಗೆದುಕೊಳ್ಳಲಾಯಿತು ಎಂದು ಮೆಲುಕು ಹಾಕಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಆದ್ರೆ ಸುಪ್ರೀಂ ಕೋರ್ಟು ನಿಮ್ಗೆ ಚೀಮಾರಿ ಹಾಕ್ತದೆ. ಈಗಾಗಲೇ ಒಬ್ಬ ಮುಖ್ಯಮಂತ್ರಿಗೆ ಹಾಕಿದ್ದಾರೆ, ನೀರಾವರಿ ಸಚಿವರಿಗೂ ಹಾಕಿದ್ದಾರೆ, ನಿಮ್ಗೂ ಹಾಕ್ತಾರೆ ಅಂತ ವಿಧಾನಸಭೆಯಲ್ಲಿ ಚರ್ಚೆ ಇದೆ, ರೆಕಾರ್ಡ್ಸ್. ನಾ ಎದ್ ನಿಂತ ಹೇಳಿದೆ, ನಾನು ಏನ್ ಮಾಡ್ತಾ ಇದ್ದೀನಿ ನನ್ಗೆ ಗೊತ್ತಿದೆ, ಕಾನೂನು ಏನಿದೆ ಅಂತ ನನ್ಗೆ ಗೊತ್ತಿದೆ, ಜಜ್ಮೆಂಟ್ಗಳು ಏನಿದೆ.
ಭೂಮಿಗೆ ನೀರು ಬರ್ತದೆ. ಯಾವುದೇ ಒಂದು ಯೋಜನೆ ಕೇವಲ ಸಂಗ್ರಹ ಮಾಡಿದ್ರಲ್ಲ, ಆ ನೀರು ರೈತನ ಭೂಮಿಗೆ ಬಂದಾಗ ಮಾತ್ರ ಯೋಜನೆ ಪೂರ್ತಿ ಆದಂಗೆ. ಈ ನೀತಿಯನ್ನು ನಾವು ಇಟ್ಕೊಂಡು ಹೋಗ್ಬೇಕಾಗಿದೆ. ಆ ರೈತನ ಹೊಲಕ್ಕೆ ನೀರು ಬಂದು ಆ ಭೂಮಿ ತಾಯಿ ಹಸಿರು ಸೀರೆಯನ್ನು ಉಟ್ಟಾಗ ಆ ಯೋಜನೆ ಪೂರ್ತಿ ಆದಂಗೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.